ನನ್ನ ಹೆಸರು ಪುನೀತ್ ಕುಮಾರ್ H ಅಂತ ಹೇಳ್ಬಿಟ್ಟು, ದಿವಂಗತ HM Anjaneya ಅವರ ಮಗ, ಕೂಲಂಬಿ ಗ್ರಾಮ ಪಂಚಾಯಿತಿ. ಮೊದಲನೇದಾಗಿ ನಾನು ಕೂಲಂಬಿ ಗ್ರಾಮದ ಮೊದಲನೇ ವಾರ್ಡಿನ ಎಲ್ಲ ಸರ್ವ ಸದಸ್ಯರಿಗೂ ಧನ್ಯವಾದ ತಿಳಿಸಲು ಇಷ್ಟಪಡ್ತೀನಿ. ಹಾಗೂ ಎಲ್ಲ ನನ್ನ ಮತದಾರ ಬಾಂಧವರಿಗೂ, ಮೊದಲನೇ ವಾರ್ಡಿನ ಎಲ್ಲ ಮತದಾರ ಬಾಂಧವರುಗಳಿಗೂ ನನ್ನ ಧನ್ಯವಾದ ಹೇಳಲು ಇಚ್ಛೆಪಡಿಸುತ್ತೇನೆ. ಇಲ್ಲ, ಇವತ್ತಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಯಿತು. ಯಾವುದೇ ಸಹ ಅರ್ಜಿ ಬರಲಿಲ್ಲದ ಕಾರಣ ಎಲ್ಲ ಸರ್ವ ಸದಸ್ಯರ ಸಹಮತದೊಂದಿಗೆ ನನ್ನನ್ನು ಎಲ್ಲ ಸದಸ್ಯರುಗಳು ಸಹ ಸಹಮತದೊಂದಿಗೆ ನನ್ನ ಅಧ್ಯಕ್ಷನಾಗಿ ಗಾದಿಗೆ ಕುಂದಿಸಿರ್ತಾರೆ. ಎಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಲು ಇಚ್ಛೆಪಡಿಸುತ್ತೇನೆ.
ತಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ಆಗಿದ್ದೀರಿ. ಅಧ್ಯಕ್ಷರ ನಡೆಸುವಲ್ಲಿ ತಮ್ಮ ಜವಾಬ್ದಾರಿಯನ್ನು ಕೂಡ ಮಹತ್ವದ್ದಾಗಿರುತ್ತೆ ಏನೋ ಅಂತ ನಾನು ಕೂಡ ಭಾವಿಸ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂದ್ರೆ ಕುಡಿಯುವ ನೀರು ಬರ್ತದೆ, ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು ಕೂಡ, ಅದ್ರ ಬಗ್ಗೆ ಉತ್ತರ ಕೊಡ್ಬೋದಾ ಹೇಗೆ ಅಂತ ಹೇಳಿ.
ಖಂಡಿತವಾಗ್ಲೂ ನಮ್ಮೂರಲ್ಲಿ ಕುಡಿಯ ನೀರಿನ ಸಮಸ್ಯೆ ಖಂಡಿತವಾಗ್ಲೂ ಇದೆ. ಈಗ ಅದ್ರ ನಿಟ್ಟಿನಲ್ಲಿ ಈಗ ಎಲ್ಲ ಸರ್ವ ಸದಸ್ಯರುಗಳು ಹಾಗೂ PDO, secretary ಎಲ್ಲ ಸಹ ಈಗ 14 ಲಕ್ಷದ್ದು ಟೆಂಡರ್ ಸಹ ಈಗ ಆಗಿದೆ. ಅದು ಟೆಕ್ನಿಕಲ್ ಡಿಪಾರ್ಟ್ಮೆಂಟಿಗೆ ಕೂಡ ಹೋಗಿದೆ. ಹಾಗಾಗಿ ಈಗ ಇರೋ ಹಳೆ ಪೈಪ್ಗಳನ್ನೆಲ್ಲ ನಾವು ದುರಸ್ತಿಗಳನ್ನು ಮಾಡಿ ಈಗ ಹೊಸ ಪೈಪ್ಗಳನ್ನ ಹಾಕಿ ಇನ್ನು ಕೆಲವೇ 2 ಇಲ್ಲ 3 ತಿಂಗಳಲ್ಲಿ ದುರಸ್ತಿ ಕೆಲಸಗಳನ್ನ ಸ್ಟಾರ್ಟ್ ಮಾಡಿ ಈಗ ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸೋಕ್ಕೆ ಇಚ್ಛೆ ಪಡಿಸ್ತೀವಿ. ಖಂಡಿತವಾಗ್ಲೂ ನೀವು ಹೇಳ್ದಂಗೆ ಎಲ್ಲ ರೈತರಿಗೂ ಇದು ತುಂಬ ಸಹಾಯ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಕೆಲವೊಂದು 3-4 ತಿಂಗಳಿಂದ ನಮ್ಮ DG ಶಾಂತನಗೌಡರವರಿಗೆ ಮನವಿ ಸಹ ಮಾಡಿರ್ತೇವೆ. ಕೂಲಂಬಿ ಕೆರೆ ಹೂಳು ಎತ್ತೋದ್ರಲ್ಲಿ ನೀವು ಸ್ವಲ್ಪ ಸಹಾಯ ಮಾಡಿದರೆ ಎಲ್ಲ ರೈತ ಬಾಂಧವರಿಗೂ ಹಾಗೂ ನೀವು ಹೇಳ್ದಂಗೆ ಬೋರ್ವೆಲ್ಗಳಿಗೂ ಬೋರ್ವೆಲ್ ಪಂಪ್ಗಳಿಗೂ ತುಂಬ ಸಹಕಾರಿಯಾಗುತ್ತೆ. ಹಾಗಾಗಿ ಈಗ ಅರ್ಜಿ ಸಲ್ಲಿಸಿದ್ದೇವೆ. ಅವರು ಸಹ ಒಳ್ಳೆಯ ಅಭಿಪ್ರಾಯನ ತಿಳಿಸಿದ್ದಾರೆ. ಮೇಲಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ದಾರೆ. ಕೆಲವೇ ದಿನಗಳಲ್ಲಿ ಇದು ಬಗೆಹರಿಯುತ್ತೆ ಸಮಸ್ಯೆ ಅಂತಂದು ನಾವು ಭಾವಿಸುತ್ತೇನೆ.
ಮಾನ್ಯ ಶಾಸಕರಾದ DG ಶಾಂತಗೌಡರ ಸಹಕಾರ, ಯಾಕಂದ್ರೆ ನಿಮ್ಮ ತಂದೆಯವರು ಬಸನಗೌಡರ ಕಾಲದಾಗಿಂದಲೇ ಹಿಡಿದು ನಮ್ಮ ಶಾಸಕರಾದ DG ಶಾಂತಗೌಡರು ಕಾಲದವರೆಗೂ ಕೂಡ ಅವರು ಅನುಯಾಗಿದ್ರಿ ಅಂತ ಹೇಳಿ, ಅನುಯಾಯಿಗಳು ಆಗಿದ್ರಿ ಅಂತ ಹೇಳಿ ಮಾತಾಡ್ತಾ ಇದ್ರು. ಹೆಂಗೆ ಒಡನಾಟಗಳು?
ಖಂಡಿತವಾಗ್ಲೂ ನೀವು ಹೇಳ್ದಂಗೆ ನಮ್ಮ ತಂದೆಯವರು ಸಹ 4 ಸತಿ ಸದಸ್ಯರಾಗಿ ಆಯ್ಕೆ ಆಗಿರ್ತಾರೆ. ನಮ್ಮ ಬಸವನಗೌಡ್ರ ಕಾಲದಿಂದಲೂ ನಮ್ಮ ತಂದೆಯವರಿಗೆ ಭಾಳ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಹಾಗಾಗಿ ಇನ್ನೇನು ಕೆಲವೇ ದಿವಸಗಳಲ್ಲಿ ನನ್ನೂ ಸಹ ಮುಂದೆ ರಾಜಕೀಯವಾಗಿ ಬೆಳೆಸೋಕ್ಕೆ ನಮ್ಮ ಇಡೀ ಈ ಗ್ರಾಮದ ಸದಸ್ಯರು ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ. ನಮ್ಮ DG ಶಾಂತನಗೌಡರು ಸಹ ನಮ್ಮ ಅಪ್ಪಾಜಿಯವರಿಗೆ ಬೆನ್ನೆಲುಬಾಗಿ ನಿಂತಿದ್ದರು, ನನಗೂ ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗೆ ಹೋದ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಅವರೂ ಸಹ ಬಂದು ಪ್ರಚಾರವನ್ನು ಸಹ ಮಾಡಿದ್ದಾರೆ. ನಮ್ಮದು ಏನೇ ಕುಂದು ಕೊರತೆಗಳು ಇದ್ದಾಗ ಬಂದು ಸ್ಪಂದಿಸ್ತಾರೆ. ನಾವು ಏನೇ ಗ್ರಾಮದ ಪರವಾಗಿ ಹೋದಾಗ ಕೆಲವೇ ದಿವಸಗಳಲ್ಲಿ ಅದನ್ನು ಬಗೆಹರಿಸಲು ಒಂದು ನಿರ್ದೇಶನ ಮೇಲಧಿಕಾರಿಗಳಿಗೆ ಕೊಡುತ್ತಾರೆ. ಹಾಗಾಗಿ ನಮ್ಮದು ಅವ್ರದ್ದು ಒಡನಾಟ ತುಂಬ ಚೆನ್ನಾಗಿದೆ.
ಸರ್, ಕೊನೆಯದಾಗಿ ಏನೇನು ಹೇಳಿಕ್ ಬಯಸ್ತೀರಿ ಅಂತ?
ಕೊನೆಯದಾಗಿ ನನ್ನ ಈ ಮಟ್ಟಕ್ಕೆ ಬೆಳೆಸಿರೋ ಮೊದಲನೇದಾಗಿ ನನ್ನ ಈ ಮಟ್ಟಕ್ಕೆ ಬೆಳೆಸಿರೋ ಎಲ್ಲ ನನ್ನ ಕೂಲಂಬಿ ಗ್ರಾಮಸ್ಥರಿಗೆ ಧನ್ಯವಾದ ಹೇಳಲು ಇಚ್ಛೆಪಡಿಸುತ್ತೇನೆ. ಹಾಗೂ ಮುಂದೆ ಸಹ ನಮ್ಮ ತಂದೆಯವ್ರನ್ನ ಹೇಗೆ ನಮ್ಮ ಬೆಳೆಸಿ ಹರಿಸಿದ್ರು, ಹಾಗೆ ಸಹ ನನ್ನನ್ನು ಸಹ ಮುಂದಿನ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಸಹ ನಿಮ್ಮ ಸಪೋರ್ಟು ತುಂಬ ಬೇಕಾಗುತ್ತೆ. ಹಾಗಾಗಿ ಎಲ್ಲ ನನ್ನ ಹಿರಿಯ ಕಿರಿಯ ಮುಖಂಡರುಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಇಚ್ಛೆಪಡಿಸುತ್ತೇನೆ.
Thank you.
Thank you.